Narayana Lakshmi Narayana Pannaga.
Hi, hello, welcome back to Vidhya Shree's vlog. ಇವತ್ತು ಬೆಳಗ್ಗೆನೇ ನಾವೆಲ್ಲ ರೆಡಿಯಾಗಿ ಹೊರಡ್ತಾ ಇರೋದು ಎಲ್ಲಿಗೆ ಅಂದರೆ ಮತ್ತಿಕೆರೆಗೆ. ಸೊ ಇವತ್ತು ರೂಪ ದೊಡ್ಡಮ್ಮನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಸೊ ಹಾಗಾಗಿ ಎಲ್ಲರೂ ನಾವು ಹೊಸ ಮನೆ ಫ್ಯಾಮಿಲಿ, ಅಜ್ಜಿಯವರೆಲ್ಲ ಬೆಳಗ್ಗೆನೇ ಹೊರಟಿದ್ದಾರೆ. ನಮಗಿಂತ 1 ಅವರ್ ಮುಂಚೆನೇ ಹೊರಟರು. ನಾವೆಲ್ಲ ರೆಡಿಯಾಗಿ ಹೊರಡೋದು ಲೇಟ್ ಆಗಿದೆ. ಸೊ ಹಾಗಾಗಿ ಎಲ್ಲ ಹೊರಟಿದ್ದೀವಿ.
ಇವೆಲ್ಲ ಸಾಲಲ್ಲ.
ಆಗಲ್ಲ.
ಇದು ಐರಾವತ ಬಸ್ ಒಂದು ತಗೊಂಡು ಎಲ್ಲ ನಿಲ್ಸ್ಕೊಂಬಿಟ್ರೆ ಬೇಕಾದಾಗ ಎತ್ಕೊಂಬೋದು.
Takes almost 1.5 hour ತೊಗೊಳುತ್ತೆ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋದಕ್ಕೆ, ಟ್ರಾಫಿಕ್ ಹೆಬ್ಬಾಳ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ. ಸೊ ಹಾಗಾಗಿ ಇಷ್ಟು ಜನ ಹೊರಟಿದ್ದೀವಿ. ಇನ್ನೂ ರೆಡಿ ಆಗ್ತಿದ್ರು, ಬಟ್ ಕಾರಲ್ಲಿ ಜಾಗ ಸಾಲಿಲ್ಲ. ಸೊ ಈ ಕಾರಲ್ಲಿ ನಾನು ಕುಸುಮ ಎಕ್ಸ್ಟ್ರಾ ಆಗಿದ್ದೀವಿ, ಇಲ್ಲಾಂದರೆ ಇನ್ನೂ ಒಂದಿಬ್ಬರು ಚಿಕ್ಕಮ್ಮಂದರು ಬರ್ತಿದ್ರು. ಆ್ಯಂಡ್ ಮಿಡ್ಲಲ್ಲಿ ಹಾಗೆ ಸ್ನ್ಯಾಕ್ಸ್ ಟೈಮ್ ತಗೊಂಡ್ವಿ and I mean water melon ತಗೊಂಡ್ವಿ ಅಲ್ಲಿ ಫ್ರೂಟ್ಸ್ ಅಂಗಡಿಯಲ್ಲಿ. ಸೊ ಇನ್ನೇ ಒಂದು 20 ಮಿನಿಟ್ಸ್ ರೀಚ್ ಆಗೋಗ್ಬಿಡ್ತೀವಿ. ಹೆಬ್ಬಾಳ ಆಲ್ರೆಡಿ ಬಿಟ್ಟಿದ್ದೀವಿ ಆ್ಯಂಡ್ ಪೂಜೆ ಕೂಡ ನಡೀತಾ ಇದೆ ಆಲ್ರೆಡಿ. ಅಜ್ಜಿಯವರೆಲ್ಲ ಹೋಗಿದ್ರು, ರೀಚ್ ಆಗಿದ್ರು. ಆ್ಯಂಡ್ ನಮ್ಮ ಜೊತೆ ಬತ್ತು ಕೂಡ ಬರ್ತಾ ಇದ್ದಾಳೆ ಇವತ್ತು. ಆ್ಯಂಡ್ ನಾವು ಹೋಗೋಷ್ಟರಲ್ಲಿ ಎಲ್ಲ ವ್ರತಕತೆ ಶುರು ಮಾಡಿಬಿಟ್ಟಿದ್ರು, ಸತ್ಯನಾರಾಯಣ ಸ್ವಾಮಿ ವ್ರತಕತೆ. ಹೋಮಗಳೆಲ್ಲ ಬೆಳಗ್ಗೆನೇ ನಡೆದಿತ್ತು. ನಾವು ರೀಚ್ ಆಗೋಷ್ಟೊತ್ತಿಗೆ ಈ ಅಭಿಷೇಕ ಮತ್ತು ಹೋಮಗಳೆಲ್ಲ ಕಂಪ್ಲೀಟ್ ಆಗೋಯಿತು. ಸೊ ಒಂದಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಅದದ್ದು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ಅಭಿಷೇಕ ಮಾಡಿರುವಂಥದ್ದು.
ब्रह्मण उपहारति एतदैव यजमानायस्तेजो ददाति। कर्पूरम्।
ನೋಡ್ಕೊಂಬಂದ್ರಲ್ಲ, ಇದೆಲ್ಲ ಬೆಳಗ್ಗೆ ಆಗಿದ್ದಿದ್ದು ಹೋಮಗಳು. ಸೊ ಅದ್ರದ್ದೆಲ್ಲ ಒಂದಷ್ಟು ಫೋಟೋಸು ವೀಡಿಯೋಸು ಕಳಿಸಿದ್ರು, ಅದನ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಈಗ ಹೋಗೋಷ್ಟರಲ್ಲಿ ವ್ರತಕತೆ ಶುರು ಮಾಡಿದರು ಆಗ್ತಾನೆ. ಸೊ ಕಂಪ್ಲೀಟ್ ವ್ರತಕತೆನ ಕೇಳೋ ಅಂಥ ಭಾಗ್ಯ ನಮಗೂ ಸಿಕ್ತು. Because ನಾವು ಹೋಗೋಷ್ಟರಲ್ಲಿ ಲೇಟ್ ಆಗೋಗಿತ್ತು ಟ್ರಾಫಿಕಲ್ಲಿ, ಎಲ್ಲಿ ಪೂಜೆ ಎಲ್ಲ ಮುಗ್ದೋಗ್ಬಿಡುತ್ತೋ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಅಜ್ಜಿ ಎಲ್ಲರೂ ಬೆಳಗ್ಗೆ ಬಂದಿದ್ದರು. ಸೊ ಎಲ್ಲರೂ ಮನೆ ತುಂಬ ಜನ ಕೂತ್ಕೊಂಡು ಎಲ್ಲ ವ್ರತ ಕಥೆನ ಕೇಳಿಸ್ಕೊತಾ ಇದ್ದೀವಿ.
ಪೂಜೆಗೆ ಏನೇನು ಸಾಮಗ್ರಿಗಳು ಬೇಕೋ ಎಲ್ಲವನ್ನ ತಂದು ಬಂಧುಗಳಿಂದ ಕೂಡಿ ಬ್ರಾಹ್ಮಣರಿಂದ ಕೂಡಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಪ್ರತಿ ತಿಂಗಳು ಪೌರ್ಣಿಮೆ ಸಂಕ್ರಮಣ ಕಾಲದಲ್ಲಿ ಮಾಡ್ತಾ ವಿಶೇಷವಾದಂತಹ ವಿಷ್ಣು ಲೋಕವನ್ನು ಸೇರ್ಕೊಳ್ತಾನೆ. ಇದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ದ್ವಿತೀಯೋಧ್ಯಾಯವು. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ಗೋವಿಂದ.
ಶ್ರೇಯಃ ಕಾ ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಶ್ರೇಯಃ ಕಾಂತಾಯ ಕಲ್ಯಾಣ ನಿಧಯೇ ನಿಧಯೇತ್ಮಿನ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಮ ಕೋಸಲೇಂದ್ರಿಯಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ರಮಾದೇವಿ ಸಮೇತ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿ ಪಾದಾರ್ಮಿತಿ ಗೋವಿಂದೋ.
ಗೋವಿಂದ.
ಸತ್ಯನಾರಾಯಣ ಸ್ವಾಮಿ ಆಚರಣೆಯನ್ನ ಮಾಡಿ ಅಂತ ಹೇಳಿದಾಗ ಆ ಅಳಿಯ ಮತ್ತೆ ಮಾವ ಅಲ್ಲೇ ದೀರ್ಘವಾದಂತ ನಮಸ್ಕಾರವನ್ನ ಮಾಡಿ ತನ್ನ ಊರಿನ ಕಡೆಗೆ ಹೊರಟರು ಎಂಬಲ್ಲಿಗೆ ಸ್ಕಾಂದ ಪುರಾಣದ ರೇವಾಖಂಡದಲ್ಲಿರುವ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮೂರನೇ ಅಧ್ಯಾಯವು ಸಮಾಪ್ತವಾಯಿತು. ಶ್ರೀಮದ್ರಮಾರಮಣ ಗೋವಿಂದೋ ಲಕ್ಷ್ಮೀರಮಣ ಗೋವಿಂದೋ ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ.
ಗೋವಿಂದ.
ಓಂ ಪ್ರೋಕ್ಷ್ಯ ಪ್ರಸಿಂಚಯ ವಿಶ್ವಾಮಿತ್ರ ಶ್ರೀ ಸವಿತಾ ದೇವತಾ ಗಾಯತ್ರಿ ಛಂದಃ ನೈವೇದ್ಯ ಸಮರ್ಪಣೆ ವಿನಿಯೋಗಃ. ಸತ್ಯಂ ತ್ವರ್ತೇನ ಸಿಂಚಯಾಮಿ ಕಾಮಧೇನೋ ಸ್ಮರಾಮಿ ಧೇನುಭದ್ರಾಂ ಅಮೃತೋಪಸ್ತರಣಮಸಿ ಸ್ವಾಹ. ಪ್ರಾಣೋಪಾನವ್ಯಾನೋದಾನ ಸಮಾನಃ ಅಯಂ ದಿವ್ಯ ನಾರೀಕೇಳಬಲ ಮಹಾನೈವೇದ್ಯಂ ನಿವೇದಯ ವಿಷ್ಣು ಪ್ರಚೋದಯಾತ್. ಪ್ರೋಕ್ಷ್ಯ ವರಸಿಂಚಯ ವಿಶ್ವಾಮಿತ್ರ ಶ್ರೀ ಸವಿತಾ ದೇವತಾ ದೈವಿ ಗಾಯತ್ರಿ ಛಂದಃ ನೈವೇದ್ಯ ಸಮರ್ಪಣೆ ವಿನಿಯೋಗಃ. ಸತ್ಯಂ ತ್ವರ್ತೇನ ವಚಿಂಚಯಾಮಿ ಕಾಮಧೇನೋ ಸ್ಮರಾಮಿ ಧೇನುಮುದ್ರಾಂ ಅಮೃತೋಪಸ್ತರಣಮಸಿ ಸ್ವಾಹ. ಪ್ರಾಣೋಪಾನೋ ವ್ಯಾನೋ ಪ್ರವೇಶ ಮಾಡಿದ್ರೆ ನನಗೆ ಬಾಯಿಗೆ ನೀಗಬಹುದು ಅಂತ ಹೇಳಿ ಆ ಮನೆಯನ್ನು ಪ್ರವೇಶ ಮಾಡ್ತಾನೆ. ಅಲ್ಲಿ ನೋಡಿದ್ರೆ ಎಲ್ಲ ವೇದ ವಿದ್ವಾಂಸರು ಸೇರಿ ಈ ಬ್ರಾಹ್ಮಣ ದಂಪತಿಗಳು ಸೇರಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಇರ್ತಾರೆ. ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆದ ತೀರ್ಥ ಪ್ರಸಾದ ಸ್ವೀಕರಣೆ ಮಾಡಿ ಆ ಬ್ರಾಹ್ಮಣ ದಂಪತಿಗಳಿಗೆ ಈ ಸೌದೆ ಮಾಡುವ ಕೇಳ್ತಾನೆ, ಸ್ವಾಮಿ ನೀವು ಮಾಡ್ತಕ್ಕಂಥ ವ್ರತ ಏನು, ಈ ವ್ರತದ ಫಲಗಳೇನು ಅಂತ ಹೇಳಿದಾಗ ತನ್ನ ವೃತ್ತಾಂತವನ್ನು ಹೇಳ್ತಾನೆ. ಭಿಕ್ಷೆ ಬೇಡ್ತಿದ್ದ ಪರಿಸ್ಥಿತಿಯಲ್ಲಿದ್ದ ನನಗೆ ಈ ದಿನ ನನ್ನ ಸ್ವಗೃಹದಲ್ಲಿ ಗೃಹಪ್ರವೇಶವನ್ನು ಮಾಡಿ ರಮಾದೇವಿ ಸಮೇತ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡ್ತಕ್ಕಂಥ ಯೋಗ ಯೋಗ್ಯತೆಯನ್ನು ನನಗೆ ಈ ದಿನ ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳಿ ಹೇಳಿದಾಗ ಆ ಸೌದೆ ಮಾಡುವನು ಸಂಕಲ್ಪವನ್ನು ಮಾಡ್ತಾನೆ. ಏನಂತ, ನನ್ನ ಈ ಸೌದೆ ಎಲ್ಲವೂ ವ್ಯಾಪಾರವಾದರೆ ನಿನ್ನ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಪ್ರಸಾದವನ್ನು ತಿಂದು, ಸಜ್ಜಿಗೆ ಪ್ರಸಾದವನ್ನು ತಿಂದು ನೀರನ್ನು ಕುಡಿದು ಮನೆಯಿಂದ ಹೊರಡ್ತಾನೆ. ಆ ಸಂಕಲ್ಪಕ್ಕೆ ಸಂತುಷ್ಟನಾದಂಥ ಶ್ರೀಮನ್ನಾರಾಯಣನು ಆ ನಾರಾಯಣನ ಅನುಗ್ರಹದಿಂದ ಇರ್ತಕ್ಕಂಥ ಸೌದೆ
ವ್ರತಕತೆ ಫೈನಲಿ ಕಂಪ್ಲೀಟ್ ಆಯಿತು. ಆ್ಯಂಡ್ ಈಗೇನಿದ್ರು ಪ್ರಸಾದ ನೈವೇದ್ಯ ಮಾಡಿ ಲಾಸ್ಟಲ್ಲಿ ಮಹಾಮಂಗಳಾರತಿ ಮಾಡುವಂಥದ್ದು. ಆ್ಯಂಡ್ ಇದು ಬಂದು ಪೂಜಾರಿ ಒಂದು ಸೂಲಿಬೆಲೆಯವರು. ಸೊ ಅವರು ಮಣಿ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಂಡುರಂಗ ಸ್ವಾಮಿ ದೇವಸ್ಥಾನ ಮತ್ತು ನಮ್ಮ ಸೋಮೇಶ್ವರ ದೇವಸ್ಥಾನ ಎರಡಕ್ಕೂ ಇವರೇ ಐನೂರು ಇರೋದು. ಸೊ ಇವ್ರನ್ನೇ ಕರೆಸಿದ್ದು. ದೊಡ್ಡಮ್ಮ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮ್ ನೀವು ನೋಡಿರ್ತೀರ, ಇಲ್ಲಿ ಸೂಲಿಬೆಲೆಯಲ್ಲಿ ದೊಡ್ಡ ಅಜ್ಜಿ ಮನೆಯಲ್ಲೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇವರೇ ನಡೆಸ್ಕೊಟ್ಟಿದ್ದು. ಸೊ ಇವ್ರನ್ನೇ ಕರೆಸಿದ್ದು. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಎಲ್ಲ ಪೂರ್ಣವಾಗಿ ಕತೆನೆಲ್ಲ ಓದಿಸಿದ್ರು. Because ಬೆಂಗಳೂರಲ್ಲಿ ಒಬ್ಬೊಬ್ಬರು ಐನೋರ್ಗಳು ನೀಟಾಗಿ ಸ್ಟೋರಿನ, I mean ಆ ಸತ್ಯನಾರಾಯಣ ಸ್ವಾಮಿ ಕತೆನ ನೀಟಾಗಿ ಹೇಳೋದೇ ಇಲ್ಲ. ಸೊ ಇವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡಿಕೊಟ್ರು. ಅಲಂಕಾರ ಎಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡಿದರು.
ಸ್ವಾಮಿ ಪಾದಾರ್ವಿತಿ ಗೋವಿಂದ
ಗೋವಿಂದ.
ಮಹಾಮಂಗಳಾರತಿ ಆಗುತ್ತೆ, ಎಲ್ಲರೂ ನಿಧಾನವಾಗಿ ಎದ್ದು ನಿಂತ್ಕೊಳ್ಳಿ.
ಗೋವಿಂದೋ ನಾರಾಯಣ ಸ್ವಾಮಿ ಪಾದಾರ್ವಿತಿ
ಗೋವಿಂದ.
ಗೋವಿಂದೋ
ಗೋವಿಂದ. ಬೆಳಗ್ಗೆ ಗಣಪತಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸಿದ್ರು. ಸೊ ಇದಿಷ್ಟು ಕಂಪ್ಲೀಟ್ ಪ್ಯಾಕೇಜು ಇದೇ ಸ್ವಾಮಿಗಳು ಮಾಡಿಕೊಟ್ಟಿದ್ದು. ಅಷ್ಟೇ ರೂಪ ದೊಡ್ಡಮ್ಮನ ಮನೆಯಲ್ಲಿ ಗುರು ಪ್ರವೇಶ ಟೈಮಲ್ಲಿ ಅಷ್ಟೇ ನಾವು ಪೂಜೆ ಎಲ್ಲ ಅಟೆಂಡ್ ಮಾಡಿದ್ದು. ಇದೇ ಫಾರ್ the first time ನಾವು ಕೂಡ ಪೂಜೆನ ಅಟೆಂಡ್ ಮಾಡಿದ್ದು.
ಸತ್ಯನಾರಾಯಣ ಸ್ವಾಮಿ ಪಾದಾರ್ವಿತ ಗೋವಿಂದ. ಓಂ ಶ್ರೀಮದ್ ರಮಾರಮಣ ಗೋವಿಂದ
ಗೋವಿಂದ.
ಶ್ರೀರಮಣ ಗೋವಿಂದೋ ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ
ಗೋವಿಂದ.
ವೆಂಕಟ ಸತ್ಯನಾರಾಯಣ ಸ್ವಾಮಿ ಪಾದಾರ್ವಿತಿ ಗೋವಿಂದೋ ಹರ ಪಾರ್ವತಿ ಪತಯೇ.
ಗೋವಿಂದ.
ಶಂಭೋ ಶಂಕರ ಹರ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹಿಂದೂ ಸನಾತನ ಧರ್ಮ ಕಿ ಜೈ ಹಿಂದೂ ಸನಾತನ ಧರ್ಮ ಕಿ ಜೈ ಹಿಂದೂ ಸನಾತನ ಧರ್ಮ ಕಿ ಹರ ಪಾರ್ವತಿ ಪತಯೇ
ಜೈ, ಜೈ, ಜೈ. ಹರ ಹರ ಮಹಾದೇವ.
ಶಂಭೋ ಶಂಕರ ಹರ. ಆನಂದ ಕಪೂರ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಇದು ಸಣ್ಣ ಸಣ್ಣದ ಆರತಿ ದೇವಿ. ತ್ವಮೇವ ಶರಣಂ ಮಮ. ದೇವತಾ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ.
ನಾರಾಯಣ ಲಕ್ಷ್ಮೀ ನಾರಾಯಣ ಪನ್ನಗ ಜಯನ ಪವನ ಚರಣ, ಪನ್ನಗ ಜಯನ ಪವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ ಮನವೇ.
ದೇವ್ರಿಗೆಲ್ಲ ಆರತಿ ಆಗಿದ ತಕ್ಷಣ ಹಾಗೆ ಪೂಜೆಗೆ ಕೂತವ್ರಿಗೂ ಕೂಡ ಆರತಿ ಮಾಡ್ತಾರಲ್ವ, ಸೊ ಅದೆಲ್ಲ ಕಂಪ್ಲೀಟ್ ಆಯಿತು. ಈಗ ದೊಡ್ಡಪ್ಪ, ದೊಡ್ಡಮ್ಮ, ಮೋನಿಕಾ, ಚೈತನ್ಯ ಎಲ್ಲರೂ ಹೋಮಕ್ಕೆಲ್ಲ ಕೂತಿದ್ರು. ಸೊ ಅವ್ರಿಗೆಲ್ಲ ಆರತಿ ಮಾಡಿದಾಯಿತು. ಈಗ ಮಣಿ ಸ್ವಾಮೀಜಿ ಅವ್ರಿಗೆ ದಕ್ಷಿಣೆ ಕೊಟ್ಟು ಕಾಲಿಗೆಲ್ಲ ನಮಸ್ಕಾರ ತಗೊಂಡು ಆಶೀರ್ವಾದ ತಗೊಳೋದು, ಸೊ ಇದನ್ನೆಲ್ಲ ನಡೀತಾ ಇದೆ. ಸೊ ಎಲ್ಲರೂ ಒಂದು ಪೂಜೆ ಎಲ್ಲ ಮುಗಿದು ಪ್ರಸಾದ ಎಲ್ಲ ತಗೊಂಡ್ವಿ. ಆ್ಯಂಡ್ ಹಾಗೆ ಪುಷ್ಪಕ ಕೂಡ ಅರ್ಶಿನ ಕುಂಕುಮ ಎಲ್ಲರಿಗೂ ಕೊಡ್ತಾಯಿದ್ರು. ಆ್ಯಂಡ್ ದೊಡ್ಡಮ್ಮನ ಮನೆಯ ದೇವ್ರ ಮನೆ ನೋಡಿ ಎಷ್ಟು ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ ದೊಡ್ಡಮ್ಮ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಹಾಗೆ ತಾಂಬೂಲ ಎಲ್ಲ ಪುಷ್ಪಕ ಕೊಡ್ತಾಯಿದ್ರು, ಅರ್ಶಿನ ಕುಂಕುಮ ಎಲ್ಲ, because ಊಟ ಮಾಡಿದವರು ಕೆಳಗಡೆಯಿಂದ ಹಂಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು.
Yes, I post to YouTube. Grishika is here. Grishika ಒಂದು ವಿಡಿಯೋಗೂ ಬಂದಿಲ್ಲ, ಒಂದು ಫೋಟೋಗೂ ಬಂದಿಲ್ಲ. ನೋಡಿ, ರೂಮಲ್ಲಿ ಬಂದ್ಬಿಟ್ಟಿದ್ದಾಳೆ ಗ್ರಿಷಿಕಾ. ಗ್ರಿಷಿಕಾ.
ಅಲ್ಲಿ ನೋಡು, ಅವಳಿ ಅಲ್ಲಿಂದ ನೋಡು. ಏ, ಬಂಗಾರಿ, ಬಂಗಾರಿ. ಏ.
ನಾವು ಎಲ್ಲ ಮೇಲೆಗಡೆ ಎಲ್ಲ ಮಾತುಕತೆ ಮುಗಿಸ್ಕೊಂಡು ಕೆಳಗಡೆ ಊಟಕ್ಕೆ ಹೋಗೋಣ ಅಂತ ಬಂದ್ವು. ಸೊ ಅಲ್ಲಿ ಎಲ್ಲ ರಶ್ ಆಗಿರೋದ್ರಿಂದ ಇಲ್ಲಿ ಕೂತ್ಕೊಂಡು ಎಲ್ಲ ಮಾತಾಡ್ತಾ ಇದ್ದಾರೆ. ದೊಡ್ಡಜ್ಜಿ ಅಂತೂ ಬಂದು ಒಂದು ವಾರ ಆಗಿತ್ತು ಇಲ್ಲಿಗೆ. ಸೊ ಪುಷ್ಪಕ್ಕ, ನಯನಕ್ಕ ಅವ್ರು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನೆಕ್ಸ್ಟ್ ನಾವೇ ಊಟಕ್ಕೆ ಹೋಗಿದ್ದು. ಸೊ ಫುಲ್ ಒಬ್ಬಟ್ಟೂಟ ಇತ್ತು. ಆ್ಯಂಡ್ ಪುಳಿಯೋಗರೆ ಮಾತ್ರ ಸೂಪರ್ ಆಗಿತ್ತು. ಪುಳಿಯೋಗರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಆಗಲಿ, ಇಲ್ಲ ಯಾವುದೇ ಪ್ರಸಾದಕ್ಕೆ, ದೇವಸ್ಥಾನದ ಪ್ರಸಾದಕ್ಕೆ ಆಗಲಿ, ಪುಳಿಯೋಗರೆ ಮಾತ್ರ ಸಖತ್ತಾಗಿರುತ್ತೆ ಪುಳಿಯೋಗರೆ ಮಾಡಿಸಿದ್ರೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು, ನಾವು ಊಟ ಮಾಡಿ ಮುಗಿಸೋಷ್ಟ್ರೊಳಗಡೆ ಚಂದು ಅವ್ರು ಕೂಡ ಬಂದರು. ಸೊ ಅವ್ರಿಗೂ ಕೂಡ ದೇವ್ರದ್ದು ಪ್ರಸಾದ ಎಲ್ಲ ಕೊಟ್ಟು, ಸೊ ಅವ್ರೂ ಊಟಕ್ಕೆಲ್ಲ ಕಳಿಸಿ, ಅವರು ಅಷ್ಟೇ ಇದ್ದಿದ್ದು ಒಂದು 2 ಅವರ್ಸ್ ಇದ್ದರು, ಅವರು ಹೊರಟ್ಬಿಟ್ರು ಹಾಗೆ. ಆ್ಯಂಡ್ ನಾವು ಹೀಗೆ ಎಲ್ಲ ಫ್ಯಾಮಿಲಿಯವರೆಲ್ಲ ಫೋಟೋಸ್ ತಗೊಂಡು ನೋಡಿ, ಕ್ಯಾಮ್ರಾಮನ್ ಸೂರಿ ಅಂಕಲ್ ಜೊತೆ ಬೆಂಗಳೂರು ಗರ್ಲ್ಸ್.
ಒಂದಕ್ಕೂ ಕುಕ್ಕುತ್ತಾಳೆ, ಹೊರ್ಟೋಗ್ತದೆ, ಸುಮ್ಮನೆ ಇರು, ಬೇಡ. ಇದನ್ನ ಬಿದ್ದರೆ ಹೊರ್ಟೋಗಲ್ಲ. ಅಲ್ಲಮ್ಮ ಬೊಂಬೆ.
ನಾನು ಕ್ಯಾಮ್ರಾನೇ ಆಡ್ತಾ ಇಲ್ಲ ನಾನು.
ನೋಡಿ,
ನೋಡು ನೋಡು, ಹೆಂಗ್ ಮಾಡಿದೆ ನೋಡು.
ಓದ್ತೀಯಮ್ಮ ನೀನು?
ನೀನ್ ನೋಡ್ತೀಯಮ್ಮ?
ತೋರಿಸ್ತೀನಿ ನೋಡು.
ಹೋಗು.
ಒಂದ್ಸಲ ನೋಡ್ಕೊಂಡ್ಬಿಟ್ಟು ಡ್ಯಾನ್ಸ್ ಹೆಂಗ್ ಆಡ್ತಾರೆ ಅಂತ. ಆಮೇಲೆ ಅದೇ ತರ ಆಡ್ಬೇಕು, ಆಯ್ತಾ?
ಓದ್ತೀಯ?
ಗೊತ್ತಾ? ಜುಟ್ಟು ಆಡ್ತಾ ಇರ್ಬೇಕು ಹಿಂಗೆ. 2, 1, ಸ್ಟಾರ್ಟ್.
ಹಾಡು ಹಾಡು ಕೇಳಿಸ್ಕೊಂತ ನೋಡಕ್ಕ. ಅಲ್ಲಿ ಅಲ್ಲಿ.
ಹಾ, ಹಂಗೆ.
ಏ, ಅವ್ನು ನೋಡಿ ಹೆಂಗ್ ಆಡ್ತಿದ್ದಾನೆ.
ನೋಡಿ.
ನೋಡು, ಅಕ್ಕ ನೋಡಲಿ.
ಕೈ.
ಇವನ್ ನೋಡು, ಚೆನ್ನಾಗಿ ಆಡ್ತಾವ ಅವನು. ಟೀ ಮೇಡಮ್ ಟೀ ಮಾಡ್ತಾ ಇದ್ದಾರೆ. ಚಿಕ್ಕಮ್ಮ, ಟೀ ಫಾರ್ಮುಲಾ ಹೇಳು. ಎಷ್ಟು ಲೀಟ್ರ್ ಹಾಲ್ಗೆ ಎಷ್ಟು ಲೀಟ್ರ್ ನೀರು ಹೇಳು ಚಿಕ್ಕಮ್ಮ. ಇವಾಗ ಧೈರ್ಯ ಇದ್ರೆ ಹೇಳು ನೀನು. ಹೇಳು ಹೇಳು.
ವಿದ್ಯಾಕ್ ಮಾತ್ರ ಅರ್ಧ ಲೀಟರ್ 4 ಲೀಟರ್ ನೀರು.
ನೋಡ್ದ ದೊಡ್ಡ ಏನ್ ಪಾತ್ರೆ ತೊಳೆದಿದ್ಯಾ? ಅಯ್ಯ ಬಿಡು, ಆಮೇಲೆ ತೊಳ್ಕಣಿ ಅಂತೆ. ಸ್ವಲ್ಪ ಟೀ ಪೌಡ್ರು, ಆಮೇಲೆ ಹಾಕು ನಿನ್ನ ಮಂತ್ರ ತಂತ್ರ.
ಇನ್ನ ಬೇಯ್ಬೇಕಿದು.
ವಿದ್ಯಕ್ಕ ಏನು ಬೇಕಿತ್ತು? ಸೀಕ್ರೆಟ್ ರೆಸಿಪಿ ಶುಂಠಿ ಟೀಕಾ. ಸೀಕ್ರೆಟ್ ರೆಸಿಪಿ ಬೈ ವಿಜಯ್ ಚಿಕ್ಕಮ್ಮ. ನೋಡಿ. ರೂಪದೊಡಮ್ಮನ ಮನೆ ಮುಗಿಸ್ಕೊಂಡು ಮನೆಯಲ್ಲಿ ಪೂಜೆ. ಅಯ್ಯೋ, ಟೀ ಕುಡ್ದಿದ್ದೆ ಇಡ್ದಿಲ್ಲ ಅಲ್ಲ ಲಾಗು. ಟೀ ಎಲ್ಲ ಕುಡ್ಕೊಂಡು ಈಗ ಹೊರಡ್ತಿರೋದು. ಯಾಕಮ್ಮ ಹೊರಡ್ತಿರೋದು? ನಾಗದೊಡಮ್ಮನ ಮನೆಗೆ. ಸೊ ಹಂಗೆ ಬಂದಿದ್ದೀವಿ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಇನ್ನೇನು ಒಂದು 15 ಮಿನಿಟ್ಸ್ ರೀಚ್ ಆಗ್ತೀವಿ. ಏ, ಯಾಕೆ ಈಗ ಹೋಗಲ್ಲೇನೆ? ನೋಡಿ ಹೆಂಗ್ ತೋರಿಸ್ತೀನಿ ನೀನು. ನೋಡು ನೋಡು ಇವಾಗ.
ಏ ಏ ಅಮ್ಮ, ನನ್ನ ನೈಟಿನೇ ಅದು. ನನ್ನ ವಯಸ್ಸಿನಂತ ಹಂಗೆ ಆಗ್ತಾವ. ಮನೆ ಎಲ್ಲ ಕೇಳಿದ್ದೆ.
ನ್ಯಾಚುರಲ್ ಆಗಿರ್ಬೇಕು ವಿಡಿಯೋ.
ನಮ್ಮ ಕೂಸ ಇವ ಕವಿತಾ ಎಲ್ಲ ಕೇಳಿದ್ದೆ, ಪಲ್ವಿ ಕವಿತಾ ಎಲ್ಲ. ಏನ್ ಹೀರೋಯಿನ್ ಈ ತರ ಕಾಣಿಸ್ಬೇಕು ಅಂತ ಕೇಳ್ತಾ ಇದೀಯಾ ಆಂಟಿ ಅಂತ. ಅವಳು ಅದನ್ನ ಹಂಗೆ ಹಾಕೋ.
ತಿಂತಾಳೆ, ತಿಂದ್ಲು ನಂತರ. ಹ್ಮ್.
ಅಲ್ಲಮ್ಮ, ಓಯ್, ಬಾ ಹೋಗುವ.
ಆಯ್ತು, ಇನ್ ಕಟ್ಟು ಮಂದ್ ಕಟ್ಟು ಮಾಡ್ಕೊಂತಳ್ ಕಣಮ್ಮ.
ನಾಗು ದೊಡ್ಡಮ್ಮನ ಮನೆಗೆ ಬಂದು ಸ್ವಲ್ಪ ಹೊತ್ತೆಲ್ಲ ಹರಟೆ ಹೊಡೆದು ಆಮೇಲೆ ಇಲ್ಲಿಂದ ಹೊರಡ್ತಾ ಇದ್ದೀವಿ ಈಗ ಊರಿಗೆ.
ಅಬ್ಬ ಕೈ ಕಾಲು ಪಾಪ. ಸಾಕು ಸಾಕು.
ಅವ್ರ ಅಮ್ಮನ ಏ ನೀನನ್ನೇ.
ಅಮ್ಮ ಅಮ್ಮ ಅಮ್ಮ.
ಓ, ಅವಳನ್ನಲ್ಲ ಅಂತ ನೋಡು.
ಕೈ ಕೊಟ್ಲು.
ಬರೇ ಎಷ್ಟು ಬರ್ತೀಯ ಕೈಕ.
ಚೆನ್ನಾಗಿದ್ಯಮ್ಮ, ಚೆನ್ನಾಗಿದ್ಯಾ?
ಕುಟುಂಬ.
ಅಲ್ಲಿಗ್ಲೈತಲ್ಲ.
ಕುಟುಂಬ ಕುಟುಂಬ.
ನೋಡಿದ್ರಲ್ಲ, ಇದಾಗಿತ್ತು ರೂಪ ದೊಡ್ಡಮ್ಮ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆದ ಒಂದು ವ್ಲಾಗ್. ಸೊ ಈ ವ್ಲಾಗ್ ಕೂಡ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.